Uttarakhand ವಿಧಾನಸಭೆಯಲ್ಲಿ RSSಗೆ ಸಂದ ಸಾಂವಿಧಾನಿಕ ಗೌರವ. ಮೊದಲ ಬಾರಿಗೆ ಸಾಂವಿಧಾನಿಕ ಸಂಸ್ಥೆಯಿಂದ RSSಗೆ ಔಪಚಾರಿಕ ಗೌರವ. ಸಂಘ ಶತಾಬ್ದಿಯ ಸಂದರ್ಭದಲ್ಲೇ RSS ರಾಷ್ಟ್ರ ಸೇವೆಗೆ ದೇವಭೂಮಿಯಿಂದ ಸಲ್ಯೂಟ್. ಕಳೆದ 100 ವರ್ಷಗಳಿಂದ ಭಾರತದ ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ರಾಷ್ಟ್ರೀಯ ಪ್ರಜ್ಞೆಯನ್ನು ರೂಪಿಸುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿರುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕೊಡುಗೆಯನ್ನು ಔಪಚಾರಿಕವಾಗಿ ಗುರುತಿಸಿ ದಾಖಲಿಸಿದ ದೇಶದ ಮೊದಲ ಸಾಂವಿಧಾನಿಕ ಸಂಸ್ಥೆಯಾಗುವ ಮೂಲಕ uttarkhandh ವಿಧಾನಸಭೆಯು ಭಾರತೀಯ ಸಾಂವಿಧಾನಿಕ ಇತಿಹಾಸದ ದಾಖಲೆಗಳಲ್ಲಿ ತನ್ನ ಹೆಸರನ್ನೊತ್ತಿದೆ. uttarkhandh ರಾಜ್ಯದ ರಚನೆಯ ಬೆಳ್ಳಿ ಮಹೋತ್ಸವವನ್ನು ಗುರುತಿಸಲು ಕರೆಯಲಾದ ವಿಧಾನಸಭೆಯ ವಿಶೇಷ ಅಧಿವೇಶನದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಈ ಮನ್ನಣೆ ದೊರೆಯಿತು. ಸಂಘದ ಶತಮಾನಗಳಷ್ಟು ಹಳೆಯ ರಾಷ್ಟ್ರ ನಿರ್ಮಾಣ ಮತ್ತು ವ್ಯಕ್ತಿತ್ವ ರಚನೆಯ ಪ್ರಯಾಣಕ್ಕೆ ಗೌರವ ಸಲ್ಲಿಸುವ ಭಾವನಾತ್ಮಕ ಭಾಷಣ ಮಾಡಿದ uttarkhandh ಮುಖ್ಯಮಂತ್ರಿ pushkar singh dhami ಅವರು, ಒಂದು ಕಾಲದಲ್ಲಿ ಗುಲಾಮಗಿರಿಯ ಮನಸ್ಥಿತಿಯಿಂದ ಬಳಲುತ್ತಿದ್ದ ಭಾರತವು ಇಂದು ತನ್ನ ಸಾಂಸ್ಕೃತಿಕ ಮೌಲ್ಯಗಳು, ವೈಜ್ಞಾನಿಕ ದೃಷ್ಟಿಕೋನ ಮತ್ತು ಸಂಪ್ರದಾಯಗಳಲ್ಲಿ ಹೆಮ್ಮೆ ಪಡುತ್ತದೆ. ಈ ಸ್ವಾಭಿಮಾನವು ಸಂಘದ ಶತಮಾನಗಳಷ್ಟು ಹಳೆಯ ತಪಸ್ಸಿನ ಪರಿಣಾಮವಾಗಿದೆ ಎಂದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕೊಡುಗೆಯನ್ನು ಅಧಿಕೃತವಾಗಿ ಗುರುತಿಸುವ ಮೂಲಕ uttarkhandh ವಿಧಾನಸಭೆಯು ಇತರ ಸಾಂವಿಧಾನಿಕ ಸಂಸ್ಥೆಗಳು ರಾಷ್ಟ್ರ ನಿರ್ಮಾಣ, ಸಾಂಸ್ಕೃತಿಕ ಪುನರುಜ್ಜೀವನ ಮತ್ತು ಭಾರತದ ಸ್ವಾಭಿಮಾನದ ಜಾಗೃತಿಯಲ್ಲಿ ಸಂಘದ ಮಹತ್ವದ ಪಾತ್ರವನ್ನು ಗುರುತಿಸಲು ಒಂದು ಪೂರ್ವ ನಿದರ್ಶನವನ್ನು ಸ್ಥಾಪಿಸಿದೆ. ಔಪಚಾರಿಕ ರಾಜ್ಯ ಸಂಸ್ಥೆಗಳ ಚೌಕಟ್ಟಿನೊಳಗೆ ಅಪರೂಪವಾಗಿರುವ ಈ ಸ್ವೀಕೃತಿ ಸಾಂಕೇತಿಕವಾಗಿ ಸಂಘದ ಆಧ್ಯಾತ್ಮಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಧ್ಯೇಯವನ್ನು ಆಧುನಿಕ ಭಾರತದ ಪ್ರಜಾಪ್ರಭುತ್ವದ ರಚನೆಯೊಂದಿಗೆ ಸಂಧಿಸಿದೆ. ಜೊತೆಗೆ ಸಾಂಸ್ಕೃತಿಕ ಗುರುತು ಮತ್ತು ಆಡಳಿತವು ಪರಸ್ಪರ ಗೌರವ ಮತ್ತು ಉದ್ದೇಶದಲ್ಲಿ ಹೇಗೆ ಸಹಬಾಳ್ವೆ ನಡೆಸಬಹುದು ಎಂಬುದನ್ನು ಎತ್ತಿ ತೋರಿಸುತ್ತದೆ. uttarkhandದ ಸ್ವಂತ ಪ್ರಯಾಣವನ್ನು ನೆನಪಿಸಿಕೊಂಡ ಮುಖ್ಯಮಂತ್ರಿ, ತನ್ನ ಜನರ ದಣಿವರಿಯದ ಹೋರಾಟಗಳಿಂದ ಹುಟ್ಟಿದ ದೇವಭೂಮಿ ರಾಜ್ಯವು ಕಳೆದ 25 ವರ್ಷಗಳಲ್ಲಿ ಹಲವಾರು ಸವಾಲುಗಳನ್ನು ಎದುರಿಸಿದೆ ಎಂದರು. ಆದಾಗ್ಯೂ ರಾಜ್ಯವು ಪ್ರಗತಿಯಲ್ಲಿ ಅಚಲವಾದ ಸಂಕಲ್ಪ ಮತ್ತು ನಂಬಿಕೆಯೊಂದಿಗೆ ಮುಂದುವರಿದಿದೆ ಎಂದು ಒತ್ತಿ ಹೇಳಿದರು. ಜನರ ಆಶೀರ್ವಾದ ಮತ್ತು ನಮ್ಮ ಸಾಂಸ್ಕೃತಿಕ ಬೇರುಗಳಿಂದ ಪಡೆದ ಸ್ಫೂರ್ತಿಯೊಂದಿಗೆ ಮುಂಬರುವ ವರ್ಷಗಳಲ್ಲಿ uttarkhandವನ್ನು ದೇಶದ ಅತ್ಯುತ್ತಮ ರಾಜ್ಯವನ್ನಾಗಿ ಮಾಡುವ ಗುರಿಯನ್ನು ನಾವು ಸಾಧಿಸುತ್ತೇವೆ ಎಂದು ಭರವಸೆಯನ್ನು ನೀಡಿದರು. ರಾಷ್ಟ್ರೀಯ ಉದ್ದೇಶಕ್ಕಾಗಿ ಪರಿಶ್ರಮ ಮತ್ತು ಭಕ್ತಿಯನ್ನು ಸಂಕೇತಿಸುವ ಸ್ಫೂರ್ತಿದಾಯಕ ಸಂಘದ ಶಾಖೆಗಳಲ್ಲಿ ಹಾಡುವ ಗೀತೆಯ ಸಾಲುಗಳೊಂದಿಗೆ ಧಾಮಿ ತಮ್ಮ ಐತಿಹಾಸಿಕ ಭಾಷಣವನ್ನು ಮುಕ್ತಾಯಗೊಳಿಸಿದಾಗ ಮುಖ್ಯಮಂತ್ರಿಗಳ ಮಾತುಗಳು ವಿಧಾನಸಭೆಯಾದ್ಯಂತ ಪ್ರತಿಧ್ವನಿಸುತ್ತಿದ್ದಂತೆ ಹೆಮ್ಮೆ, ಏಕತೆ ಮತ್ತು ದೇಶಭಕ್ತಿಯ ಆಳವಾದ ವಾತಾವರಣವು ಸದನವನ್ನು ಆವರಿಸಿತು. ಪಕ್ಷದ ಗಡಿಗಳನ್ನು ಶಾಸಕರು ಮೀರಿದ್ದು ಆ ಕ್ಷಣದ ಭಾವನಾತ್ಮಕ ಸ್ವರದಿಂದ ಗೋಚರವಾಯಿತು. ಅದು ಭಾರತದ ಪುನರುತ್ಥಾನದ ಚೈತನ್ಯವನ್ನ ಮತ್ತು ಅದರ ಕಾಲಾತೀತ ಮೌಲ್ಯಗಳ ನಿರಂತರತೆಯನ್ನು ಒಳಗೊಂಡಿತು. ಇದನ್ನು ಅನೇಕರು ಐತಿಹಾಸಿಕ ಮತ್ತು ಪರಿವರ್ತನಾಶೀಲ ಹೆಜ್ಜೆ ಎಂದು ಬಣ್ಣಿಸಿದ್ದಾರೆ. ಅಸೆಂಬ್ಲಿಯ ನಿರ್ಣಯವು ಕೇವಲ ರಾಜಕೀಯ ಹೇಳಿಕೆಯಾಗಿಲ್ಲ, ಬದಲಾಗಿ ನೈತಿಕ ಮತ್ತು ನಾಗರಿಕ ದೃಢೀಕರಣವಾಗಿ ನಿಂತಿದೆ. ಇದು ವಿಪತ್ತು ಪರಿಹಾರ ಮತ್ತು ಸಾಮಾಜಿಕ ಸುಧಾರಣೆಯಿಂದ ಗ್ರಾಮೀಣ ಉನ್ನತಿ ಮತ್ತು ರಾಷ್ಟ್ರೀಯ ಏಕೀಕರಣದವರೆಗೆ ಶಿಸ್ತು, ಸೇವೆ ಮತ್ತು ರಾಷ್ಟ್ರೀಯತೆಗೆ RSSನ ಶತಮಾನಗಳಷ್ಟು ಹಳೆಯ ಸಮರ್ಪಣೆಯನ್ನು ಗುರುತಿಸುತ್ತದೆ ಎಂದು ಅನೇಕರು ಅಭಿಪ್ರಾಯಪಟ್ಟಿದ್ದಾರೆ.